Students, welcome to GRP classes. ಪ್ರಥಮ PUCಯ ವ್ಯವಹಾರ ಅಧ್ಯಯನ ಅಧ್ಯಾಯ 1 ವ್ಯವಹಾರದ ಸ್ವರೂಪ ಮತ್ತು ಉದ್ದೇಶ. ಈ ಚಾಪ್ಟರ್ನ ನೋಡ್ತಾ ಇದ್ವಿ ನಿನ್ನೆ ಕ್ಲಾಸಲ್ಲಿ. ವ್ಯವಹಾರ ಎಂದರೆ ಏನು, ವ್ಯವಹಾರದ ಅರ್ಥ, ಹಾಗೆ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡ್ವಿ ಒಂದನೇ ಚಾಪ್ಟರ್ ಇದು, ಹೌದಾ? ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನೋಡಿದ್ದು ಏನ್ರಿ ಸರ್ ಅಂತಂದರೆ, ವ್ಯವಹಾರ ಚಟುವಟಿಕೆಗಳ ಗುಣಲಕ್ಷಣಗಳು, ಯಾವ್ಯಾವ ರೀತಿಯ ಗುಣಲಕ್ಷಣಗಳು ಅದಾವು ವ್ಯವಹಾರದಲ್ಲಿ, ಯಾವ್ಯಾವ ರೀತಿಯ ವ್ಯವಹಾರ ಚಟುವಟಿಕೆಗಳ ಲಕ್ಷಣ ಏನು, ವ್ಯವಹಾರ ಮಾಡಬೇಕಂದ್ರೆ ಏನೇನು ಲಕ್ಷಣ ಇರಬೇಕ್ರಿ, ಅದನ್ನೆಲ್ಲ ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಸೊ ಬೇಗ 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 ಕ್ಲಾಸಿಗೆ ಜಾಯಿನ್ ಆಗ್ರಿ. 6:30 ಅಂತ ಹೇಳಿದ್ರಿ ಸರ್, 6:37 ಆಯ್ತಲ್ಲ ಸರ್. ಎಸ್, 6:37 ಆಗೈತಿ. ಸೊ ಬೇಗ ಕ್ಲಾಸಿಗೆ ಜಾಯಿನ್ ಆಗಿರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಎಸ್, ವ್ಯವಹಾರದ ಸ್ವರೂಪ ಮತ್ತು ಉದ್ದೇಶ. ಈ ಚಾಪ್ಟರ್ದು ವ್ಯವಹಾರ ಚಟುವಟಿಕೆಯ ಲಕ್ಷಣಗಳು ಏನೇನಿದಾವು ಅವುಗಳನ್ನು ನೋಡ್ತಾ ಹೋಗೋಣ, ಆಯಿತಾ? ಸೊ ಇದನ್ನು ನಿಮಗೆ ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್ ಅಂತಂದ್ರೆ 8 ಅಂಕದ ಪ್ರಶ್ನೆ, 8 ಮಾರ್ಕ್ಸಿಗೆ ಕೇಳ್ತಾನ. 8 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಇದು. ವ್ಯವಹಾರ ಚಟುವಟಿಕೆಗಳ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಹೇಳಿನೂ ಕೇಳ್ತಾನೆ, ಆಯಿತಾ? ಸೊ ಇನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ ಕ್ಲಾಸಸನ್ನು. ನೋಡ್ರಿ, ವ್ಯವಹಾರ ಚಟುವಟಿಕೆ ಗುಣಲಕ್ಷಣಗಳು, ಅದರಲ್ಲಿ ಮೊದಲನೇದು ಬರುವುದು ಯಾವುದು ಸರ್? ಮೊದಲನೇದು ಯಾವುದು ಬರುತ್ತೆ ರೀ? ಆರ್ಥಿಕ ಚಟುವಟಿಕೆಯಾಗಿದೆ. ವ್ಯವಹಾರವು ಏನಾಗಿರ್ತದೆ? ಆರ್ಥಿಕ ಚಟುವಟಿಕೆಯಾಗಿದೆ. ಎಸ್, ಬೇಗ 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 ಜಾಯ್ನ್ ಆಗಿರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡಮ್ಮ. ಎಸ್, ವ್ಯವಹಾರವು ಏನಾಗಿದೆ? ಆರ್ಥಿಕ ಚಟುವಟಿಕೆ ಆಗಿದೆ, ಹೌದಾ? ಸೊ ಈ ಚಾಪ್ಟರ್, ಈ ಒಂದನೇ ಚಾಪ್ಟರ್ ಏನೈತಲ್ಲ, ಬಹಳ ಇಂಪಾರ್ಟೆಂಟ್, ಬಹಳ ಪ್ರಮುಖವಾಗಿರ್ತದೆ. ಯಾಕಂದರೆ ಇದು ಬೇಸಿಕ್ ರೀ, ತಳಪಾಯ ಇರ್ತದ. ವ್ಯವಹಾರವನ್ನು ಯಾವ ರೀತಿ ಮಾಡಬೇಕು ಅದರ ಬಗ್ಗೆ ನಾವು ಕಲಿಯುವಂಥದ್ದು, ಆಯಿತಾ? ಈಗ ಅದರ ಗುಣಲಕ್ಷಣಗಳು 8 ಮಾರ್ಕ್ಸಿಗೆ ಕೇಳ್ತಾನೆ ಸರ್ ಅಂತಂದರೆ 8 ಮಾರ್ಕ್ಸಿಗೆ ಕೇಳ್ತಾ ಹೋಗ್ತಾನೆ. ಸೊ ಈಗ ಯಾವ್ಯಾವ ಗುಣಲಕ್ಷಣಗಳು ಬರ್ತಾವೆ ಅಂಥೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆರ್ಥಿಕ ಚಟುವಟಿಕೆ ಆಗಿದೆ. ವ್ಯವಹಾರವು ಏನಾಗಿದೆ? ಆರ್ಥಿಕ ಚಟುವಟಿಕೆ ಆಗಿದೆ. ವ್ಯವಹಾರವು ಆರ್ಥಿಕ ಚಟುವಟಿಕೆ ಆಗಿದೆ. ಸರಕು ಮತ್ತು ಸೇವೆಗಳ ಉತ್ಪಾದನೆ ಮತ್ತು ಅಥವಾ ಪಡೆದುಕೊಳ್ಳುವುದು, ಸರಕು ಮತ್ತು ಸೇವೆಗಳ ಮಾರಾಟ ಅಥವಾ ವಿನಿಮಯ, ಸರಕು ಮತ್ತು ಸೇವೆಗಳಲ್ಲಿ ನಿರಂತರ ವಹಿವಾಟು, ಲಾಭ ಗಳಿಸುವುದು, ಪ್ರತಿಫಲದ ಅನಿಶ್ಚಿತತೆ, ನಷ್ಟ ಭಯದ ಅಂಶ, ಹೌದಾ? ಸೊ ಇವಿಷ್ಟೆಲ್ಲ ಏನಿದಾವೆ ಸರ್ ಅಂತಂದ್ರೆ ಲಕ್ಷಣಗಳು. ಎದ್ರದ್ರಿ? ವ್ಯವಹಾರ ಚಟುವಟಿಕೆಯ ಲಕ್ಷಣಗಳು ಇರ್ತಾವೆ. ಕ್ಲಿಯರ್? ಸೊ ಈಗ ಒಂದೊಂದಾಗಿ ಲಕ್ಷಣಗಳನ್ನು ನೋಡ್ತಾ ಹೋಗೋಣ.
ಮೊದಲನೇದು ಬರುತ್ತಾ ವ್ಯವಹಾರ ಚಟುವಟಿಕೆಗಳ ಲಕ್ಷಣಗಳಲ್ಲಿ ವ್ಯವಹಾರವು ಏನಾಗಿರ್ತದೆ ಅಂದರೆ ಆರ್ಥಿಕ ಚಟುವಟಿಕೆ ಆಗಿದೆ. ನಿನ್ನೆ ಕ್ಲಾಸಲ್ಲಿ ನಾವು ಕಲ್ತೀವಿ ಆರ್ಥಿಕ ಚಟುವಟಿಕೆ ಅಂದರೆ ಏನು, ಆರ್ಥಿಕೇತರ ಚಟುವಟಿಕೆ ಅಂದರೆ ಏನಂತ ನಿನ್ನೆ ಕ್ಲಾಸಲ್ಲಿ ನಾವು ಕಲ್ತೀವಿ, ಹೌದಾ? ಸೊ ಈಗ ವ್ಯವಹಾರ ಅನ್ನೋದು ಆರ್ಥಿಕ ಚಟುವಟಿಕೆ ಆಗಿದೆ. ಯಾಕೆ ಸರ್ ಅಂತಂದ್ರೆ ವ್ಯವಹಾರವನ್ನು ನಾವು ಮಾಡುವುದು ಹಣದ ಉದ್ದೇಶದಿಂದ ಮಾಡ್ತೀವಿ. ಯಾವುದೇ ಒಬ್ಬ ಮನುಷ್ಯ ಹಣ ಗಳಿಸಬೇಕು ಅಂತ ಹೇಳ್ಕೊಂಡೇ ವ್ಯವಹಾರವನ್ನು ಮಾಡ್ತಾನೆ, ಹೌದಾ? ಸೊ ಅದಕ್ಕೋಸ್ಕರ ಏನಾಗಿರ್ತದ, ವ್ಯವಹಾರವೂ ಸಹ ಆರ್ಥಿಕ ಚಟುವಟಿಕೆ ಆಗಿರ್ತದೆ. ಇನ್ನು ನೆಕ್ಸ್ಟ್ ಏನು ಎಕ್ಸ್ಪ್ಲನೇಷನ್ ಬರೀಬೇಕು ಸರ್ ಅಂತಂದರೆ, ವ್ಯವಹಾರವನ್ನು ಆರ್ಥಿಕ ಚಟುವಟಿಕೆ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಇದನ್ನು ಹಣ ಗಳಿಕೆಗೆ ಅಥವಾ ಜೀವನೋಪಾಯಕ್ಕಾಗಿ ಕೈಗೊಳ್ಳಲಾಗುತ್ತದೆಯೇ ಹೊರತು ಪ್ರೀತಿ, ಮಮತೆ, ಕರುಣೆ ಅಥವಾ ಇನ್ನೇತರ ಭಾವನಾತ್ಮಕ ಕಾರಣಗಳಿಂದಿಲ್ಲ. ನೋಡ್ರಿ, ವ್ಯವಹಾರವನ್ನು ನಾವು ಯಾವುದೋ ಉದ್ದೇಶದಿಂದ ಇಟ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಹಣದ ಉದ್ದೇಶ, ಹಣ ಗಳಿಕೆ ಅಥವಾ ಜೀವನೋಪಾಯಕ್ಕಾಗಿ ನಾವು ಮಾಡುವಂತಹ ಚಟುವಟಿಕೆ ಆಗೈತಿ. ಅದನ್ನು ಬಿಟ್ಟು, ಅದನ್ನು ಹೊರತುಪಡಿಸಿ ಪ್ರೀತಿ ಇರುವುದಿಲ್ಲ, ಕರುಣೆ, ಮಮತೆ ಮತ್ತಿನ್ಯಾವ ಥರ ಭಾವನಾತ್ಮಕ ಕಾರಣಗಳಿಂದ ನಾವು ವ್ಯವಹಾರವನ್ನು ಮಾಡಲ್ಲ. ಇಲ್ಲಿ ಐತೆ ನೋಡ್ರಿ ಬಿಸ್ನೆಸ್, ಈ ಸ್ಟೋರ್ ಬಿಸ್ನೆಸ್ಸನ್ನು ಹಣದ ಉದ್ದೇಶದಿಂದ ಮಾತ್ರ ಮಾಡ್ತೇವೆ. ಇಲ್ಲಿ ಯಾವುದೇ ರೀತಿಯ ಪ್ರೀತಿ ಇರುವುದಿಲ್ಲ. ನಾವು ಪ್ರೀತಿಯೊಳಗೆ ಫ್ರೀ ಕೊಡ್ತೀನಿ ರೀ ಸರ್, ನಾವು ಮತ್ತು ಕರುಣೆ ಇರ್ತದೆ ರೀ, ಯಾರ ತಕ ರೊಕ್ಕ ಇಲ್ಲಲ್ಲ ಅವ್ರು ನಮ್ಮ ಅಂಗಡಿಗೆ ಬಂದ್ರೆ ಫ್ರೀ ಕೊಟ್ಬಿಡ್ತೀನಿ ರೀ. ಒಂದು ದಿನ ಕೊಡ್ತೀವಿ, 2 ದಿನ ಕೊಡ್ತೀವಿ, ಡೈಲಿ ಕೊಡೋಕ್ಕಾಗತ್ತೇನೋ? ಇಲ್ಲ, ಡೈಲಿ ಕೊಡೋಕ್ಕಾಗಲ್ಲ, ಹೌದಾ? ಸೊ ಅದಕ್ಕೋಸ್ಕರ ವ್ಯವಹಾರ ಅನ್ನೋದು ಏನಾಗಿರ್ತದೆ, ಆರ್ಥಿಕ ಚಟುವಟಿಕೆ ಆಗಿರ್ತದೆ. ಈ ಚಟುವಟಿಕೆಯನ್ನು ಸಣ್ಣ ಪ್ರಮಾಣದಲ್ಲಿ ಅಥವಾ ದೊಡ್ಡ ಪ್ರಮಾಣದಲ್ಲಿ ಕೈಗೊಳ್ಳಬಹುದು. ನೀವು ಅಂಗಡಿಯನ್ನು ದೊಡ್ಡ ಅಂಗಡಿನ ಇಡ್ಬೋದು, ದೊಡ್ಡ ಬಿಸ್ನೆಸ್ಸನ್ನು ಮಾಡ್ಬೋದು ಅಥವಾ ಸಣ್ಣ ಬಿಸ್ನೆಸ್ಸನ್ನು ಮಾಡ್ಬೋದು. ಸಣ್ಣ ಮಾಡಿದರೆ ಅದಕ್ಕೆ ನಾವು ಹೇಳ್ತೀವಿ ಅಂಗಡಿ ಅಂತ ಹೇಳ್ತೀವಿ. ದೊಡ್ಡದಾಗಿ ನಾವು ವ್ಯವಹಾರವನ್ನು ಮಾಡಿದರೆ ಅದಕ್ಕೆ ನಾವು ಹೇಳ್ತೀವಿ ಕಂಪನಿ ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಯಿತಾ? ದೊಡ್ಡದು ಮಾಡ್ಯಾರ್ರಿ ಸರ್ ಬಿಸ್ನೆಸ್ ಅಂತಂದ್ರೆ ಅದು ದೊಡ್ಡ ದೊಡ್ಡ ಕಂಪನಿಗಳು, ಜಿಯೋ ಕಂಪನಿ, ಏರ್ಟೆಲ್ ಕಂಪನಿ, ಇದು ಸಹ ವ್ಯವಹಾರಕ್ಕೆ ಉದಾಹರಣೆ ಆಗಿರ್ತದೆ. ಸರ್ ನಾವು ಸಣ್ಣ ಪ್ರಮಾಣದಾಗ ಮಾಡ್ತೀವಿ ಅಂತಂದ್ರೆ ಒಂದು ಸಣ್ಣ ಅಂಗಡಿ, ಮನೆ ಬಾಜು ಅಂಗಡಿ ಇರ್ತಾವೆ, ಕಿರಾಣಿ ಅಂಗಡಿ, ಇವೆಲ್ಲ ಏನು ಸಣ್ಣ ಪ್ರಮಾಣದ ಒಂದು ಆರ್ಥಿಕ ಚಟುವಟಿಕೆ, ಒಂದು ಬಿಸ್ನೆಸ್ ವ್ಯವಹಾರವಾಗಿರ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ವ್ಯವಹಾರವು ಏನಾಗಿರ್ತದೆ ಅಂದರೆ ಸರಕು ಮತ್ತು ಸೇವೆಗಳ ಉತ್ಪಾದನೆ ಅಥವಾ ಪಡೆದುಕೊಳ್ಳುವಿಕೆ, production and procurement of goods and services ಅಂತೇಳಿ ಕರಿತೀವಿ. ಪ್ರೊಡಕ್ಷನ್ ಸರಕು ಮತ್ತು ಸೇವೆಗಳ ಉತ್ಪಾದನೆ ಅಥವಾ ಪಡೆದುಕೊಳ್ಳುವಿಕೆ. ಉತ್ಪಾದನೆ ಅಂದರೆ ಏನು ಸರ್ ಅಂತಂದ್ರೆ, ಉತ್ಪಾದನೆ ಅಂದರೆ ನಾವು ವಸ್ತುವನ್ನು ಉತ್ಪಾದನೆ ಮಾಡೋದಂದರೆ ರೆಡಿ ಮಾಡೋದು.
ಫಾರ್ ಎಕ್ಸಾಂಪಲ್ ಸಕ್ಕರೆ, ಹೌದಾ? ಸಕ್ಕರೆ ಐತಿ, ಹೌದಾ? ಈ ಸಕ್ಕರೆಯನ್ನು ನಾವು ಅಂಗಡಿಯಿಂದ ಬೇರೆ ದೊಡ್ಡ ಫ್ಯಾಕ್ಟ್ರಿಯಿಂದ ತೊಗೊಂಬಂದು ನಮ್ಮ ಅಂಗಡಿಯಾಗಿಟ್ಟು ಮಾರಾಟನೂ ಮಾಡ್ಬೋದು, ಹೌದಾ? ಇಲ್ಲ ಸರ್, ನಾನು ಬಿಸ್ನೆಸ್ ನಾನು ದೊಡ್ಡ ಫ್ಯಾಕ್ಟ್ರಿನೇ ಹಾಕಿಬಿಡ್ತೀನಿ, ಇಲ್ಲಿ ನಾ ಏನು ಮಾಡ್ತೀನಿ ಅಂತಂದ್ರೆ ನಾನೇ ಸಕ್ಕರೆಯನ್ನು ಉತ್ಪಾದನೆ ಮಾಡ್ತೀನಿ, ಅದನ್ನೂ ಮಾಡ್ಬೋದು ವ್ಯವಹಾರದಲ್ಲಿ. ಗೊತ್ತಾಯ್ತಾ? ನೀನು ಕೈಗಾರಿಕೆಯನ್ನಾದರೂ ಮಾಡು, ಅಥವಾ ವಾಣಿಜ್ಯ ಆದರೂ ಮಾಡು, ಅಥವಾ ವ್ಯಾಪಾರನಾದರೂ ಮಾಡು. ಎರಡು ರೀತಿಯ ಅವಕಾಶಗಳು ಬರ್ತವೆ. ಮುಂದೆ ಅದು ಬರ್ತದೆ, ವ್ಯವಹಾರ ಚಟುವಟಿಕೆಗಳ ವರ್ಗೀಕರಣದಲ್ಲಿ ಬರ್ತಾ ಹೋಗ್ತದೆ, ಅದನ್ನು ಕಲಿತಾ ಹೋಗೋಣ, ಆಯಿತಾ? ಸೊ ನೋಡ್ರಿ, ಪ್ರತಿಯೊಂದು ವ್ಯವಹಾರ ಸಂಸ್ಥೆಯು ಸರಕುಗಳನ್ನು ಉತ್ಪಾದಿಸಬೇಕು ಅಥವಾ ಉತ್ಪಾದಕರಿಂದ ಪಡೆದುಕೊಳ್ಳಬೇಕು. ನೋಡ್ರಿ, ಒಂದು ಅವನೇ ರೆಡಿ ಮಾಡಬೇಕು, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಒಂದು ನಾವು ರೆಡಿ ಮಾಡಬೇಕು. ಇಲ್ಲ ಸರ್, ನಮ್ಮ ಕೈಯಾಗ ರೆಡಿ ಮಾಡೋಕ್ಕಾಗಲ್ಲ ಸರ್, ನಮ್ಗೆ ಅಷ್ಟೊಂದು ರೊಕ್ಕ ಇಲ್ಲ ಸರ್, ನಮ್ಮದು ಬಿಸ್ನೆಸ್ ದೊಡ್ಡ ಫ್ಯಾಕ್ಟ್ರಿ ಹಾಕಕ್ಕೆ ರೊಕ್ಕ ಇಲ್ಲ. ಅವಾಗ ಏನು ಮಾಡಬೇಕು? ಉತ್ಪಾದಕರಿಂದ ಪಡೆದುಕೊಳ್ಬೇಕು. ಯಾವ ರೆಡಿ ಮಾಡೋದನ್ನ ಇಲ್ಲಿ ರೆಡಿ ಮಾಡೋದೈತೆ ನೋಡ್ರಿ, ಇದು ಫ್ಯಾಕ್ಟ್ರಿ. ಇಲ್ಲಿಂದ ಇವ್ರು ಏನು ಮಾಡ್ತಾರೆ? ಪಡೆದುಕೊಳ್ತಾರೆ. ಇವ ಅಂಗಡಿ ಅವ ಇದನ್ನು ತೊಗೊಂಬಂದು ಏನು ಮಾಡ್ತಾನೆ? ಗ್ರಾಹಕರಿಗೆ ನೀಡ್ತಾನೆ. ಗೊತ್ತಾಯ್ತಾ? ಇದು ವ್ಯವಹಾರನೇ, ಇದನ್ನು ವ್ಯವಹಾರನೇ. ಒಂದು ನಾವೇ ಉತ್ಪಾದನೆ ಮಾಡೋದು, ಇಲ್ಲ ಉತ್ಪಾದಕರಿಂದ ಪಡೆದುಕೊಳ್ಳೋದು, ಅವರಿಂದ ಹೋಗಿ ಖರೀದಿ ಮಾಡ್ಕೊಂಡ್ಬರೋದು. ಇದರಿಂದ ಗ್ರಾಹಕರಿಗೆ ಅಥವಾ ಬಳಕೆದಾರರಿಗೆ ಅವುಗಳನ್ನು ಮಾರಾಟ ಮಾಡಲು ಸಾಧ್ಯವಾಗ್ತದ. ಒಂದು ಉತ್ಪಾದನೆ ಮಾಡ್ಬೇಕು, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಪಡ್ಕೊಂಬಂದಿ ಅಂದ್ರೆ ನೀ ಏನು ಮಾಡೋಕ್ಕಾಗುತ್ತೆ? ಗ್ರಾಹಕರಿಗೆ ಮಾರಾಟ ಮಾಡಲಿಕ್ಕೆ ಸಾಧ್ಯ ಆಗ್ತದ ಅಂಥೇಳಿ ಹೇಳ್ತಾರೆ. ಈ ಸರಕುಗಳು ಸಕ್ಕರೆ, ತುಪ್ಪ, ಪೆನ್ನು, ಪುಸ್ತಕ ಮುಂತಾದ ಗ್ರಾಹಕರ ದಿನಬಳಕೆಯ ಸರಕುಗಳಾಗಿರಬಹುದು. ನೋಡ್ರಿ, ಗ್ರಾಹಕನಾದ ದಾವಲ್ ಸಾಬ್ ಅತ್ತಾರ, ಹಾಯ್ ಸರ್, ಹಾಯ್ ದಾವಲ್ ಸಾಬ. ನೋಡ್ರಿ, ಇಲ್ಲಿ ಗ್ರಾಹಕರಾದವರು ಏನು ಮಾಡಬೇಕು? ಮುಂತಾದ ಪೆನ್ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಇವೇನೋ ಅಂಗಡಿ ಒಳಗೆ ಖರೀದಿ ಮಾಡ್ಬೋದು. ಅಥವಾ ಗ್ರಾಹಕರ ದಿನಬಳಕೆಯ ಸರಕುಗಳಾಗಿರ್ಬೋದು, ದಿನ ಬಳಸ್ತಾರಲ್ಲ ಹಾಲ, ಬೆಣ್ಣೆ, ತುಪ್ಪ, ಮತ್ತು ಕಾಯಿಪಲ್ಯಗಳು, ಇವುಗಳನ್ನು ನೀವೇ ರೆಡಿ ಮಾಡ್ಬೋದು, ಇಲ್ಲಾಂದ್ರೆ ನೀವೇ ತಯಾರು ಮಾಡ್ಬೋದು, ಇಲ್ಲಾಂದ್ರೆ ಬೇರೆ ಕಡೆಯಿಂದ ತೊಗೊಂಬಂದು ಮಾರಾಟ ಮಾಡ್ಬೋದು. ಅಥವಾ ಯಂತ್ರೋಪಕರಣ ಅಂದ್ರೆ ಸರ್ ನಾವು ಇಂಥವೆಲ್ಲ ಮಾರಾಟ ಮಾಡಂಗಿಲ್ಲ ರೀ ಸರ್, ನಾವು ದೊಡ್ಡ ದೊಡ್ಡ TV ಮಾರಾಟ ಮಾಡ್ತೀವಿ, ಅಥವಾ ಪೀಠೋಪಕರಣ ಸೋಫಾ ಸೆಟ್ ಮಾರಾಟ ಮಾಡ್ತೀವಿ, ಚೇರ್ ಮಾರಾಟ ಮಾಡ್ತೀವಿ, ಇವುಗಳನ್ನು ಮಾರಾಟ ಮಾಡ್ಬೋದು. ಮುಂತಾದ ಬಂಡವಾಳ ಸರಕುಗಳಾಗಿರ್ಬೋದು. ಅಂದ್ರೆ ಹೆವಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಸರ್, ನಾವು ರೊಕ್ಕ ಭಾಳ ಐತ್ರಿ, ಸ್ವಲ್ಪ ದೊಡ್ಡ ಪ್ರಮಾಣದಾಗ ಹಾಕ್ಬೇಕಂತದೇವಿ ರೀ ಸರ್, ನಮ್ಮದು ಫರ್ನಿಚರ್ ಅಂಗಡಿ ಹಾಕ್ತೀವಿ ರೀ ಸರ್, ಕುರ್ಚಿ, ಟೇಬಲ್ ಮತ್ತು ಡೈನಿಂಗ್ ಟೇಬಲ್ ಮತ್ತು ಸೋಫಾ ಸೆಟ್ ಇಂಥವನ್ನು ಮಾರಾಟ ಮಾಡ್ತೀವಿ ರೀ ಅಂತಂದ್ರೆ ಅದನ್ನು ಮಾರಾಟ ಮಾಡ್ಬೋದು, ಆಯಿತಾ? ಅಥವಾ ದಿನಬಳಕೆ ವಸ್ತುಗಳಾಗಿರ್ಬೋದು, ಕೋಲ್ಗೇಟ, ಸೋಫಾ, ಕಿರಾಣಿ ಅಂಗಡಿ ಐಟಮು ಹಾಕ್ಬೋದು. ಹೀಗಾಗಿ ಹಾಗೆಯೇ ಸೇವೆಗಳು ಗ್ರಾಹಕರಿಗೆ ವ್ಯವಹಾರ ಸಂಸ್ಥೆ ಮತ್ತು ಸಂಘಟನೆಗಳಿಗೆ ಒದಗಿಸುವ ಸಾರಿಗೆ, ಬ್ಯಾಂಕಿಂಗ್, ವಿದ್ಯುತ್ ಶಕ್ತಿ ಮುಂತಾದ ಸೌಲಭ್ಯಗಳನ್ನು ಒಳಗೊಂಡಿರಬೇಕು. ಸರ್ ಬರೀ ಅಷ್ಟೇ ನಾವು ಮಾರಾಟ ಮಾಡೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಏನಿರಬೇಕು?
ವ್ಯಾಪಾರವನ್ನು ಮಾಡಲು ಸಹಾಯಕವಾಗಿರುವಂತಹ ಸಾರಿಗೆಗಳು. ಸಾರಿಗೆ ಅಂದ್ರೇನು? ರಸ್ತೆ ಮಾರ್ಗ. ನೀವು ಗಾಡಿ ಬೈಕ್ನಾಗ ತೊಗೊಂಬರ್ತಿರೋ, ಟ್ರಕ್ನಾಗ ತೊಗೊಂಬರ್ತಿರೋ, ಕಾರ್ನಾಗ ತೊಗೊಂಬರ್ತಿರೋ, ಅದು ಸಾರಿಗೆ. ಇನ್ನು ಬ್ಯಾಂಕಿಂಗ್, ಬ್ಯಾಂಕ್ ಒಳಗೆ ವ್ಯವಹಾರ. ಈಗೆಲ್ಲ ಅಂಗಡಿ ಒಳಗೆ ಏನಿರ್ತದೆ, ಫೋನ್ಪೇ ಅಂತ ಇಟ್ಬಿಟ್ಟಿರ್ತಾರೆ. ಫೋನ್ಪೇ ಒಳಗೆ ಸ್ಕ್ಯಾನ್ ಮಾಡಿಬಿಡೋದು ಏನಾರು ತೊಗೊಂಡ್ರೆ, ಹೌದಾ ಇಲ್ಲ? ಸೊ ಇದೇನೋ ಬ್ಯಾಂಕಿಂಗ್ ಮೂಲಕನ ಹಣ ಟ್ರಾನ್ಸ್ಫರ್ ಆಗ್ತದೆ. ವಿದ್ಯುತ್ ಶಕ್ತಿ ಬಂದಾನ, ಕರೆಂಟ್ ಇಲ್ರಿ, ಕರೆಂಟ್ ಇಲ್ಲ, ಮೇಣಬತ್ತಿ ಹಚ್ಕೊಂಡು ಹುಡುಕಾಡ್ತ ನಿಂದ್ರಿ ಅಂತ ಅನ್ನಬಾರ್ದು. ವಿದ್ಯುತ್ ಶಕ್ತಿ ಸೌಲಭ್ಯನೂ ಇರಬೇಕು, ಎಲ್ಲ ಇರುವಂಥದ್ದು ಇರಬೇಕು, ಗೊತ್ತಾಯ್ತಾ? ಸರಕು ಮತ್ತು ಸೇವೆಗಳ ಉತ್ಪಾದನೆ ಮತ್ತು ಪಡೆದುಕೊಳ್ಳುವುದರಲ್ಲಿ ಏನು ಬರ್ತದಂದ್ರೆ, ಒಂದು ನಾವು ಉತ್ಪಾದನೆ ಮಾಡ್ಬೇಕಿಲ್ಲ ಅಂದ್ರೆ ಉತ್ಪಾದಕರಿಂದ ಪಡೆದುಕೊಳ್ಳಬೇಕಾಗ್ತದೆ. ಇದು ಎರಡನೇ ಲಕ್ಷಣ ವ್ಯವಹಾರದ್ದು. ಇನ್ನು ಮೂರನೇ ಲಕ್ಷಣ ನೋಡ್ತಾ ಹೋಗೋಣ, ಸರಕು ಮತ್ತು ಸೇವೆಗಳ ಮಾರಾಟ ಅಥವಾ ವಿನಿಮಯ ಅಂತೇಳಿ ಕರಿತೀವಿ. ಸರಕು ಮತ್ತು ಸೇವೆಗಳ ಮಾರಾಟ ಮತ್ತು ವಿನಿಮಯ ಅಂದರೆ ಏನು ಸರ್? ಒಂದು ಮಾರಾಟ ಮಾಡ್ಬೇಕು, ಇಲ್ಲ ಇನ್ನೊಂದು ಏನು ಮಾಡ್ಬೇಕು, ವಿನಿಮಯ ಮಾಡ್ಕೋ. ಎರಡು ಒಂದೇ, ಮಾರಾಟ ಮಾಡೋದೊಂದೇ, ವಿನಿಮಯ ಮಾಡೋದಂದ್ರೆ. ನಾವು ಅಂಗಡಿಯಾಗಿದ್ದವ ಏನು ಮಾಡ್ತಾರೆ, ಮಾಲಕ ವಸ್ತುವನ್ನು ನೀಡ್ತಾನ ಗ್ರಾಹಕನಿಗೆ, ಹೌದಾ? ಇಲ್ಲಿ ವಸ್ತು ಹೋಯ್ತು ಗ್ರಾಹಕನಿಗೆ, ಗ್ರಾಹಕ ಏನು ಕೊಡ್ತಾನ, ರೊಕ್ಕ ಕೊಡ್ತಾನ. ಇದು ಎಕ್ಸ್ಚೇಂಜ್, ಈ ವಸ್ತುವನ್ನು ಕೊಟ್ಟು ರೊಕ್ಕ ಕೊಡ್ತಾನ, ಹೌದಾ ಇಲ್ಲ? ಸೊ ಇದೇನಾಗ್ತದ, ಸರಕು ಮತ್ತು ಸೇವೆಗಳ ಮಾರಾಟ ಅಥವಾ ವಿನಿಮಯ ಅಂತ ಹೇಳಿ ಕರಿತೀವಿ. ಕ್ಲಿಯರ್? ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ವ್ಯವಹಾರವು ಮೌಲ್ಯಕ್ಕಾಗಿ ಸರಕು ಮತ್ತು ಸೇವೆಗಳ ವರ್ಗಾವಣೆ ಅಥವಾ ವಿನಿಮಯ ಮಾಡುವುದನ್ನು ಒಳಗೊಂಡಿದೆ. ನೀ ಹೆಂಗಾರ ಮಾಡು, ಒಟ್ನಾಗಿ ಏನಾಗತ್ತೈತಿ ವ್ಯವಹಾರದೊಳಗ ಅಂತಂದ್ರೆ, ಒಂದು ವಸ್ತುವಿನ ಬದಲಿಗೆ ನೀವು ಹಣವನ್ನು ಕೊಡ್ತೀರಿ. ಅಂಗಡಿಗೆ ಹೋಗಿ ಏನಾರು ಒಂದು ವಸ್ತುವನ್ನು ಖರೀದಿ ಮಾಡ್ಲಿಕ್ಕೆ ಹೋದಾಗ ಒಂದು ವಸ್ತು ಬರ್ತದ, ಅದಕ್ಕೆ ನೀವೇನು ಕೊಡ್ತೀರಿ, ಹಣವನ್ನು ಕೊಡ್ತೀರಿ. ಇಲ್ಲಿ ಏನಾಗ್ತದ, ವಿನಿಮಯ ಆಗಾಕತ್ತೈತಿ. ಅವ ಏನು ಮಾಡತ್ತಾನ, ಮಾರಾಟ ಆಗತೈತಿ. ಸೊ ಇದೊಂದು ಲಕ್ಷಣ ಯಾವುದ್ರದ್ರಿ, ವ್ಯವಹಾರದ್ದು. ವ್ಯವಹಾರದಾಗ ಏನಿರಬೇಕು, ಮಾರಾಟ ಮತ್ತು ವಿನಿಮಯ ಇರಲೇಬೇಕು. ಸರ್ ನಾವು ಒಟ್ಟ ಸೇಲ ಮಾಡಂಗಿಲ್ಲ ಅಂದ್ರೆ ಅದು ವ್ಯವಹಾರನೇ ಅಲ್ಲ ಅಂಥೇಳಿ ಅರ್ಥ ಆಯಿತಾ. ಸರಕುಗಳನ್ನು ಮಾರಾಟ ಮಾಡುವ ಉದ್ದೇಶಕ್ಕಲ್ಲದೆ ಸ್ವಂತ ಅನುಭೋಗಕ್ಕಾಗಿ ಉತ್ಪಾದನೆ ಮಾಡಿದರೆ ಅದನ್ನು ವ್ಯವಹಾರವೆಂದು ಕರೆಯಲಾಗುವುದಿಲ್ಲ. ವೆರಿ ಇಂಪಾರ್ಟೆಂಟ್ ನೋಡಿ, ಸರಕುಗಳನ್ನು ಮಾರಾಟ ಮಾಡುವ ಉದ್ದೇಶಕ್ಕಲ್ಲದೆ ಸ್ವಂತ ಅನುಭೋಗಕ್ಕಾಗಿ ಉತ್ಪಾದನೆ ಮಾಡಿದರೆ ಅದನ್ನು ವ್ಯವಹಾರವೆಂದು ಕರೆಯುವುದಿಲ್ಲ. ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೀವು ಏನಾದ್ರು ಬಿಸ್ನೆಸ್ ಮಾಡಕತ್ತೀರಿ ಸರ್, ಇಲ್ಲಿ ನೋಡ್ರಿ ಹೋಟೆಲ್ ಐತ್ರಿ ಸರ್ ನಮ್ಮದು. ಹೋಟೆಲ್ನ್ಯಾಗ ನೀವು ಬಂದ ಗ್ರಾಹಕರಿಗೆ ಅಡುಗೆ ಮಾಡ್ತೀರಿ, ಅಡುಗೆ ಮಾಡಿ ಹೋಟೆಲ್ನ್ಯಾಗ ಏನು ಮಾಡ್ತೀರಿ, ಸರ್ವ್ ಮಾಡ್ತೀರಿ. ಸೊ ಬಂದ ಗ್ರಾಹಕ ಏನು ಮಾಡ್ತಾನೆ, ಅದನ್ನು ಊಟ ಮಾಡ್ತಾನೆ, ಮಸಾಲೆ ದೋಸೆ ಒಂದು ಪ್ಲೇಟ್ ಅಂಥೇಳಿ ಆರ್ಡ್ರ್ ಮಾಡ್ತಾನೆ. ಆರ್ಡ್ರ್ ಮಾಡಿದ ನಂತರ ಅವ ರೊಕ್ಕ ಕೊಡ್ತಾನೆ, ಹೌದಾ, ಒಂದು ಪ್ಲೇಟಿಗೆ ಇಷ್ಟು ರೀ ಅಂತೇಳಿ, ಒಂದು ಪ್ಲೇಟಿಗೆ 20 ರೂಪಾಯಿ ಅಂತೇಳಿ ಕೊಟ್ಟ. ಇದು ವ್ಯವಹಾರ.
ಆಯ್ತಾ? ಇಲ್ಲಿ ಎದಕ್ಕೆ ಉತ್ಪಾದನೆ ಮಾಡಕತ್ತೀರಿ? ಗ್ರಾಹಕನಿಗೋಸ್ಕರ ಉತ್ಪಾದನೆ ಮಾಡಕತ್ತೀರಿ, ಹಣದ ಉದ್ದೇಶ ಐತಿ, ಇದು ವ್ಯವಹಾರ. ಇದೇ ಸೇಮ್ ಸಿಚುವೇಶನ್ ಆಗುತ್ತೆ. ಇದೇ ನಿಮ್ಮದೇ ಹೋಟೆಲ್, ನಿಮ್ಮ ತಾಯಿ ಯಾವ್ದೋಳು ನಡ್ಸ್ಕೊಂಡು ಹೋಗ್ತಿರ್ತಾಳ, ಮನೆಗೆ ಬಂದು ಅದೇ ಉಳ್ದಿದ್ದನ್ನು ಯಾವುದೋ ಮಸಾಲೆ ದೋಸೆನೇ ತೊಗೊಂಬಂದ್ರು, ತೊಗೊಂಬಂದು ನಿಮಗೆ ತಿನ್ಸಾಕತ್ತಾರ ಅಥವಾ ನಿಮಗೆ ಕೊಡಕತ್ತಾರ ಅಂತ ಇಟ್ಕೊಳ್ರಿ, ಅದು ವ್ಯವಹಾರ ಆಗುತ್ತಾ? ಇಲ್ಲ, ವ್ಯವಹಾರ ಆಗೋದಿಲ್ಲ. ಇಲ್ಲಿ ಏನು ಹೇಳತ್ತಾರಂದ್ರೆ, ಸರಕುಗಳನ್ನು ಮಾರಾಟ ಮಾಡಲು ಸ್ವಂತ ಅನುಭವಕ್ಕಾಗಿ ಉತ್ಪಾದನೆ ಮಾಡಿದ್ರ ನೀವು ಸ್ವಂತ ಬಳಕೆ ಮಾಡಾಕತ್ತೀರಿ, ಅದು ವ್ಯವಹಾರ ಆಗೋದಿಲ್ಲ. ನೀವು ಉತ್ಪಾದನೆ ಮಾಡಿ ಬೇರೆಯವರಿಗೆ ನೀಡಾಕತ್ತೀರಿ ಗ್ರಾಹಕನಿಗೆ, ಅದರಿಂದ ರೊಕ್ಕ ಬರಾಕತ್ತೈತಿ, ಅದು ಬಿಸ್ನೆಸ್ ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಯ್ತಾ? ಆದುದರಿಂದ ಮಾರಾಟಗಾರ ಮತ್ತು ಕೊಳ್ಳುವವರ ನಡುವೆ ಸರಕು ಮತ್ತು ಸೇವೆಗಳ ಮಾರಾಟ ಅಥವಾ ವಿನಿಮಯವಾಗುವುದು ವ್ಯವಹಾರದ ಒಂದು ಅವಶ್ಯಕ ಲಕ್ಷಣವಾಗಿದೆ. ನೋಡ್ರಿ, ಅದಕ್ಕೋಸ್ಕರ ಏನಾಗ್ತದಂದ್ರ ಮಾರಾಟಗಾರ ಯಾರದನಲ್ಲ, ಇವ ಮಾರಾಟಗಾರ, ಹೌದಾ? ಇವ ಕೊಳ್ಳುವವ ಅಂದ್ರೆ ಯಾರು? ಗ್ರಾಹಕ, ಹೌದಾ? ಗ್ರಾಹಕ. ಇವರ ನಡುವೆ ಸೇವೆಗಳ ಮಾರಾಟ ವಿನಿಮಯವಾಗುವುದು. ಇವ ವಸ್ತುವನ್ನು ಕೊಡ್ತಾನ, ಇವ ರೊಕ್ಕವನ್ನು ಕೊಡ್ತಾನ. ಇದು ಒಂದು ಅವಶ್ಯಕವಾಗಿರ್ತದ ಬಿಸ್ನೆಸ್ನ್ಯಾಗ ಅಂತ ಹೇಳಿ ಹೇಳ್ತಾರೆ. ನೋಡ್ರಿ, ಇಲ್ಲಿ ಕೆಳಗೆ ಉದಾಹರಣೆ ಕೊಟ್ಟಾರ. ಕುಟುಂಬದ ಬಳಕೆಗಾಗಿ ಮನೆಯಲ್ಲಿ ಆಹಾರ ಸಿದ್ಧಪಡಿಸುವುದು. ನೋಡ್ರಿ, ಮನ್ಯಾಗ ನೀವು ಊಟ ಮಾಡಾಕತ್ತೀರಿ, ಉಣ್ಣಾಕ ಉಣ್ಣಾಕ ಬರುವ ಅಂತಾರಲ್ಲ, ಹೌದಿಲ್ಲ? ಸೊ ಇಲ್ಲಿ ನೋಡ್ರಿ, ಕುಟುಂಬದ ಬಳಕೆಗಾಗಿ ಮನೆಯಲ್ಲಿ ಆಹಾರವನ್ನು ಸಿದ್ಧಪಡಿಸುವುದು ವ್ಯವಹಾರವಲ್ಲ. ಸರ್, ಮನ್ಯಾಗ ಅಡುಗೆ ಮಾಡ್ತಾರಲ್ರಿ, ಅದು ವ್ಯವಹಾರ ಅಲ್ಲ. ಆದರೆ ಉಪಹಾರ ಮಂದಿರಗಳಲ್ಲಿ ಅಂದ್ರೆ ಯಾವ್ದ್ರಿ? ಹೋಟೆಲ್ನ್ಯಾಗ ಉಪಹಾರ ಮಂದಿರಗಳಲ್ಲಿ ಆಹಾರ ಸಿದ್ಧಪಡಿಸಿ ಬೇರೆಯವರಿಗೆ ಮಾರಾಟ ಮಾಡುವುದು ವ್ಯವಹಾರ ಆಗ್ತದ. ಸರ್, ನಾವು ಹೋಟೆಲ್ ಐತ್ರಿ ಸರ್, ನಾವು ಅಡುಗೆ ಮಾಡಿ ಬೇರೆಯವರಿಗೆ ತಿನ್ನಾಕ ಕೊಡ್ತೀವಿ ರೀ ರೊಕ್ಕಕ್ಕೆ, ಅಂದ್ರೆ ಅದು ವ್ಯವಹಾರ ಆಗ್ತದ. ಅದೇ ನೀವು ಮನೆ ಬಳಕೆಗಾಗಿ ಆಹಾರವನ್ನು ಸಿದ್ಧಪಡಿಸಿ ಮಾಡಿದ್ರೆ ಅದು ವ್ಯವಹಾರ ಆಗುವುದಿಲ್ಲ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋಣ. ನಾಲ್ಕನೇ ಲಕ್ಷಣ ಇದು, ಸರಕು ಮತ್ತು ಸೇವೆಗಳಲ್ಲಿ ನಿರಂತರ ವಹಿವಾಟು, dealing in goods and services on a regular basis. ಇದನ್ನು ನಾನು ನಿನ್ನೆ ಕ್ಲಾಸ್ನಾಗ ಎಕ್ಸ್ಪ್ಲೇನ್ ಮಾಡೀನಿ. ಒಂದು ಈಗ ಒಬ್ಬ ಫ್ರೆಂಡ್ ಅದನ್ನ ಎ ಅಂತಿದ್ದ, ನಿನ್ನೆ ಕ್ಲಾಸ್ನಾಗ ಹೇಳಿದ್ದು ಬಿ ಅಂತಿದ್ದ. ಇವನ ಮೊಬೈಲ್ ಫೋನನ್ನು ಅವನ ಫ್ರೆಂಡಿಗೆ ನೀಡ್ತಾನ ಅಂತ ಹೇಳಿತ್ತು ಲಾಸ್ಟ್ ಕ್ಲಾಸಲ್ಲಿ. ಇದು ವ್ಯವಹಾರ ಅಂತ ಅನಿಸ್ಕೊಳ್ತದ? ಅನಿಸ್ಕೊಳ್ಳೋದಿಲ್ಲ. ಯಾಕೆ ಸರ್ ಅಂತಂದರೆ ಅಲ್ಲಿ ನಿರಂತರವಾಗಿ ಅವನು ಮಾರಾಟ ಮಾಡಲ್ಲ, ಅದಕ್ಕೋಸ್ಕರ ಇದು ನಿರಂತರ ವ್ಯವಹಾರ ಆಗುವುದಿಲ್ಲ. ಕ್ಲಿಯರಾಗಿ ಅರ್ಥ ಆಯ್ತಾ? ಸೊ ಇದು ವ್ಯವಹಾರ, ಇವಂದೇ ಒಂದು ಮೊಬೈಲ್ ಶಾಪ್ ಇತ್ತು, ಅವಾಗ ಏನಾಗ್ತದ, ಮೊಬೈಲನ್ನು ಮಾರಾಟ ಮಾಡಿದ್ನಂದ್ರೆ ಅದು ವ್ಯವಹಾರ ಅಂತೇಳಿ ಅನಿಸ್ಕೊಳ್ತದ. ಯಾವುದೋ ಒಂದು ಆಕಸ್ಮಿಕವಾಗಿ ಮಾರಾಟ ಮಾಡಿದ್ರೆ ಅದು ವ್ಯವಹಾರ ಅಂತೇಳಿ ಅನಿಸ್ಕೊಳ್ಳೋದಿಲ್ಲ ಅಂತ ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೆ, ಹೌದಾ? ಸೊ ಇಲ್ಲಿ ನೋಡ್ರಿ, ವ್ಯವಹಾರವು ಸರಕು ಮತ್ತು ಸೇವೆಗಳಲ್ಲಿ ನಿರಂತರವಾಗಿ ವಹಿವಾಟು ಮಾಡುವುದನ್ನು ಒಳಗೊಂಡಿದೆ. ವ್ಯವಹಾರವು ಸರಕು ಮತ್ತು ಸೇವೆಗಳಲ್ಲಿ ನಿರಂತರವಾಗಿ ವಹಿವಾಟು ಮಾಡುವುದನ್ನು ಒಳಗೊಂಡಿದೆ. ಆದುದರಿಂದ ಆಕಸ್ಮಿಕವಾಗಿ ಮಾಡಿದಂತಹ ಒಂದು ಮಾರಾಟ ಅಥವಾ ಖರೀದಿಯು ವ್ಯವಹಾರ ಎಂದೆನಿಸಿಕೊಳ್ಳುವುದಿಲ್ಲ.
ನೋಡ್ರಿ, ವ್ಯವಹಾರವು ಸರಕು ಮತ್ತು ಸೇವೆಗಳಲ್ಲಿ ಮಾಡುವಂಥ ನಿರಂತರ ವಹಿವಾಟು. ಆದುದರಿಂದ ಆಕಸ್ಮಿಕವಾಗಿ ಮಾಡಿದಂಥ ಒಂದು ಮಾರಾಟ, ಒಂದು ಯಾವಾಗಾರೋ ಒಮ್ಮೆ ಮಾರಾಟ ಮಾಡಿದರೆ ಅದು, ಅಥವಾ ಯಾವಾಗಾರೋ ಒಮ್ಮೆ ಖರೀದಿ ಮಾಡಿದರೆ ಅದು ವ್ಯವಹಾರ ಅಂತ ಅನಿಸ್ಕೊಳ್ಳೋದಿಲ್ಲ. ಡೈಲಿ ಇರಬೇಕು, ರೊಟೀನ್ ಬೇಸಿಸ್ನಾಗ ಇರಬೇಕು, ಅವಾಗ ಮಾತ್ರ ವ್ಯವಹಾರ ಅಂತ ಅನಿಸ್ತದ. ಕೆಳಗೆ ಉದಾಹರಣೆ ಕೊಟ್ಟಾರ ನೋಡ್ರಿ. ಒಬ್ಬ ವ್ಯಕ್ತಿ ಈಗ ನಿಮ್ಮ ಮನ್ಯಾಗ ಫ್ರಿಜ್ ಐತಂತಂದ್ರೆ, ಫ್ರಿಜ್ ಮಾರಾಟ ಮಾಡಿರಂತಂದ್ರೆ ಒಂದೇ ಸರಿ ಮಾರಾಟ ಮಾಡ್ತೀರಿ, ಅದನ್ನು ದಿವಸ ಮಾರಾಟ ಮಾಡಂಗಿಲ್ಲ. ಅದೇ ನಿಮ್ಮದು ಫ್ರಿಜ್ ಅಂಗಡಿ ಇತ್ತಂದ್ರೆ ಅದು ವ್ಯವಹಾರ ಅಂತ ಅನ್ಸ್ಕೊಳ್ತದ. ನಿಮ್ಮ ಫ್ರಿಜ್ ಯಾವಾಗಾರೋ ಒಮ್ಮೆ ಮಾರಾಟ ಮಾಡಿದಿರಿ, ರೊಕ್ಕ ಬಂತಂದ್ರೆ ಅದು ವ್ಯವಹಾರ ಅಂತೇಳಿ ಅನ್ಸ್ಕೊಳ್ಳೋದಿಲ್ಲ. ಉದಾಹರಣೆ ನೋಡ್ರಿ, ಒಬ್ಬ ವ್ಯಕ್ತಿ ತನ್ನ ಸ್ವಂತ ಬಳಕೆಯ ರೇಡಿಯೋವನ್ನು, ಮಾರಾಟ ಮಾಡಿ ಲಾಭ ಗಳಿಸಿದರೂ ಕೂಡ ಅದನ್ನು ವ್ಯವಹಾರವೆಂದು ಪರಿಗಣಿಸುವುದಿಲ್ಲ. ಒಬ್ಬ ವ್ಯಕ್ತಿ ಅದನ್ನು, ಆ ವ್ಯಕ್ತಿ ಏನು ಮಾಡಕತ್ತಾನಂತಂದ್ರೆ ಸ್ವಂತ ಬಳಕೆಯಾಗಿ ರೇಡಿಯೋವನ್ನು ಮಾರಾಟ ಆಗ್ತಾನೆ. ಸರ್, ನನ್ನ ತಕ ರೇಡಿಯೋ ಐತ್ರಿ ಹಳೀದು, ಆ ಹಳಿ ರೇಡಿಯೋನ ಏನು ಮಾಡಿದೆ, ಮಾರಾಟ ಮಾಡಿದೆ, ಸೇಲ್ ಮಾಡಿಬಿಟ್ಟೇನಿ, ಅದಕ್ಕೆ ರೊಕ್ಕ ಬಂದವ್ರಿ ಸರ್, ಇದು ವ್ಯವಹಾರ ಏನ? ವ್ಯವಹಾರ ಅಲ್ಲ, ಸ್ವಂತ ಬಳಕೆಯಾಗಿ ಮಾರಾಟ ಮಾಡೋದಲ್ಲ. ಅದನ್ನು ಅಲ್ಲಿ ಏನು ಹೇಳ್ತಾರೆ ನೋಡ್ರಿ, ಆದರೆ ಅವನು ತನ್ನ ಅಂಗಡಿ ಅಥವಾ ಮನೆಯಲ್ಲಿ ರೇಡಿಯೋಗಳನ್ನು ನಿರಂತರವಾಗಿ ಮಾರಾಟ ಮಾಡಿದರೆ ಅದನ್ನು ವ್ಯವಹಾರ ಎಂದು ಪರಿಗಣಿಸಲಾಗ್ತದೆ. ಇದೇ ವ್ಯಕ್ತಿನೇ ಒಂದು ಅಂಗಡಿ ಐತ್ರಿ ಸರ್ ಅವನು, ಅಥವಾ ಅವನ ಮನ್ಯಾಗ ಕೂತು ರೇಡಿಯೋಗಳನ್ನು ತರಿಸ್ತಾನ, ಮಾರಾಟ ಮಾಡ್ತಾನ ಅಂದ್ರೆ ಅವಾಗ ವ್ಯವಹಾರ ಅಂತ ಅನಿಸ್ಕೊಳ್ತದ. ಯಾವಾಗಾರ ಒಮ್ಮೆ ಮಾರಾಟ ಮಾಡಿದ್ನಂದ್ರೆ ಅದು ವ್ಯವಹಾರ ಆಗುವುದಿಲ್ಲ. ವ್ಯವಹಾರ ಅಂದ್ರೆ ಅಲ್ಲಿ ಏನಿರ್ತದ, ನಿರಂತರವಾಗಿ ಮಾರಾಟ ಮಾಡ್ಬೇಕು, ನಿರಂತರ ವಹಿವಾಟು ಇರಬೇಕಾಗ್ತದ. ಇನ್ನೊಂದು ಪಾಯಿಂಟ್ ಬರ್ತದೆ ಯಾವುದು ಅಂತಂದ್ರೆ ಲಾಭ ಗಳಿಸುವುದು, ಪ್ರಾಫಿಟ್ ಅರ್ನಿಂಗ್ ಅಂತ ಹೇಳ್ತೀವಿ. ವ್ಯವಹಾರದ ಒಂದು ಪ್ರಮುಖ ಉದ್ದೇಶ ಲಾಭ ಗಳಿಕೆ ಆಗಿದೆ. ವ್ಯವಹಾರ ಮಾಡ್ಬೇಕಂತಂದ್ರೆ ಮೊದಲು ಏನಿರ್ಬೇಕ್ರಿ ಸರ್? ಲಾಭ ಇರಬೇಕು. ಲಾಭ. ಈ ಲಾಭ ಇಲ್ಲ ಅಂದ್ರೆ ಏನಾಗುತ್ತಾ, ವ್ಯವಹಾರವನ್ನು ನಡೀದಿಲ್ಲ. ಯಾವುದೇ ಒಂದು ವ್ಯವಹಾರ ಸಂಸ್ಥೆ ನನಗೆ ಲಾಭ ಆಗಲಿ ಅಂತ ಹೇಳ್ಕೊಂಡೆ ಸ್ಟಾರ್ಟ್ ಮಾಡ್ತಾನೆ. ನನ್ಗೆ ಲಾಸ್ ಆಗಲಿ, ನನ್ನ ಬಿಸ್ನೆಸ್ ಲಾಸ್ ಆಗಲಿ ಅಂತೇಳಿ ಯಾರೂ ಸ್ಟಾರ್ಟ್ ಮಾಡುವುದಿಲ್ಲ. ಸೊ ಯಾವುದೇ ಒಂದು ವ್ಯವಹಾರ ಸಂಸ್ಥೆಯು ಲಾಭ ಗಳಿಕೆ ಇಲ್ಲದೆ ದೀರ್ಘಕಾಲ ಉಳಿಯಲು ಸಾಧ್ಯವಿಲ್ಲ. ಸರ್ 5 ವರ್ಷದಿಂದ ನಡೆಸ್ಕೋತ ಬರತ್ತೇವ್ರಿ, ಸರ್ 10 ವರ್ಷದಿಂದ ನಡೆಸ್ಕೋತ ಬರತ್ತೇವ್ರಿ ಅಂತಂದ್ರೆ ಅಲ್ಲಿ ಏನಿರಬೇಕು, ಲಾಭ ಇರ್ತದ, ಲಾಭ. ಸೊ ಲಾಭ ಇಲ್ಲ ಅಂದ್ರೆ ಏನಾಗ್ತದ, ಯಾವುದೇ ಒಂದು ವ್ಯವಹಾರ ಸಂಸ್ಥೆಯು ದೀರ್ಘಕಾಲ ಬಾಳಿಕೆ ಬರುವುದಿಲ್ಲ. ದೀರ್ಘಕಾಲ ಬಾಳಿಕೆ ಬರಬೇಕಂತಂದ್ರೆ ಅಲ್ಲಿ ಲಾಭ ಇರಲೇಬೇಕು. ಹೀಗಾಗಿ ವ್ಯವಸ್ಥಾಪಕರು ಅಥವಾ ವ್ಯವಹಾರಸ್ಥರು ಮಾರಾಟದ ಪ್ರಮಾಣವನ್ನು ಹೆಚ್ಚಿಸುವುದರ ಮೂಲಕ ಅಥವಾ ವೆಚ್ಚವನ್ನು ಮಿತಿಗೊಳಿಸುವ ಮೂಲಕ ಹೆಚ್ಚಿನ ಲಾಭ ಗಳಿಸಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಅದಕ್ಕೆ ವ್ಯಾಪಾರಸ್ಥ Jagadish, hi sir, hi Jagadish. ಇಲ್ಲಿ ನೋಡ್ರಿ, ಇಲ್ಲಿ ಅದಕ್ಕೋಸ್ಕರ ವ್ಯಾಪಾರಸ್ಥರು ಅಥವಾ ವ್ಯವಹಾರಸ್ಥರು ಏನು ಮಾಡ್ತಾರೆ ಅಂತಂದ್ರೆ ವೆಚ್ಚವನ್ನು ಕಡಿಮೆ ಮಾಡೋದು. ಸರ್, ವೆಚ್ಚವನ್ನು ಕಡಿಮೆ ಮಾಡೋದಂದ್ರೆ ಏನು ಸರ್? ಈಗ ಸುಮ್ಮನೆ ಅನಾವಶ್ಯಕವಾಗಿ ಖರ್ಚುಗಳನ್ನು ಮಾಡ್ತಿರ್ತಾರಲ್ಲ ಕಂಪನಿ ಒಳಗೆ ವ್ಯವಹಾರದಲ್ಲಿ, ಆ ಖರ್ಚುಗಳನ್ನು ಕಡಿಮೆ ಮಾಡೋದು. ಅದರ ಬದಲಾಗಿ ಏನು ಮಾಡೋದು, ಮಾರಾಟವನ್ನು ಜಾಸ್ತಿ ಮಾಡೋದು. ಮಾರಾಟ ಮಾರಾಟವನ್ನು ಜಾಸ್ತಿ ಮಾಡೋದು. ಇದರಿಂದ ಏನಾಗ್ತದೆ, ಲಾಭ ಜಾಸ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಗೊತ್ತಾಯ್ತಾ? ಕಡಿಮೆ ಖರ್ಚು ಮಾಡಿ ಮಾರಾಟವನ್ನು ಜಾಸ್ತಿ ಮಾಡಿದರೆ ಅಲ್ಲಿ ಏನಾಗ್ತದೆ, ನಿಮಗೆ ಲಾಭ ಬರಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರು ಇದನ್ನೇ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಸೊ ಗೊತ್ತಾಯ್ತಾ, ಲಾಭವು ಏನಾಗಿರ್ತದ, ಒಂದು ಪ್ರಮುಖ ಉದ್ದೇಶವಾಗಿರ್ತದ. ಇಲ್ಲಿ ವ್ಯವಹಾರಸ್ಥರು ಏನು ಮಾಡಬೇಕು, ವೆಚ್ಚವನ್ನು ಕಡಿಮೆ ಮಾಡಿ ಮಾರಾಟವನ್ನು ಜಾಸ್ತಿ ಮಾಡೋದ್ರ ಮೂಲಕ ಅವರು ಲಾಭವನ್ನು ಗರಿಷ್ಠಗೊಳಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ ಪ್ರತಿಫಲದ ಅನಿಶ್ಚಿತತೆ. ಪ್ರತಿಫಲದ ಅನಿಶ್ಚಿತತೆ ಅಂದರೆ ಅನ್ಸರ್ಟನಿಟಿ ಆಫ್ ರಿಟರ್ನ್ ಅಂತೇಳಿ ಕರಿತೀವಿ. ಇಲ್ಲಿ ನೋಡಿ, ವ್ಯವಹಾರವು ಹಣ ಸಂಪಾದನೆ ಮಾಡುವುದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇರುವುದಿಲ್ಲ. ವ್ಯವಹಾರ ಅನ್ನೋದು ಹಣ ಸಂಪಾದನೆ ಮಾಡುವುದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇರುವುದಿಲ್ಲ. ಸರ್, ನಾನು ಬಿಸ್ನೆಸ್ ಓಪನ್ ಮಾಡೇನಿ ಸರ್, ಈ ಬಿಸ್ನೆಸ್ ಓಪನ್ ಮಾಡಿ 10 ಲಕ್ಷ ರೂಪಾಯಿ ಹಾಕೀನಿ ಸರ್, 10 ಲಕ್ಷ ರೂಪಾಯಿ ಹಾಕೀನಿ. ಈ 10 ಲಕ್ಷ ರೂಪಾಯಿ ಯಾವಾಗ ಬರುತ್ತೆ ಸರ್, ಭವಿಷ್ಯ ಹೇಳ್ರಿ ಅಂತಂದ್ರೆ ಯಾರು ಹೇಳೋಕ್ಕಾಗೋದು, ಭವಿಷ್ಯ ಹೇಳೋಕ್ಕಾಗೋದಿಲ್ಲ. ಎಲ್ಲಿ ವ್ಯವಹಾರದಾಗ ವ್ಯವಹಾರ ಹಣ ಸಂಪಾದನೆ ಮಾಡುವುದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇರುವುದಿಲ್ಲ. ಸರ್, ನಿನ್ನ ಬಿಸ್ನೆಸ್ ಗಳಿಸ್ತೈತೇನ್ರಿ ಸರ್, ಲಾಭ ಯಾವಾಗ ಕೊಡ್ತೈತ್ರಿ, ಹೇಳೋಕ್ಕಾಗೋದಿಲ್ಲ. ಇದು ಪ್ರತಿಫಲದ ಅನಿಶ್ಚಿತತೆ. ಈ 10 ಲಕ್ಷ ರೂಪಾಯಿ ಹಾಕಿಲ್ಲ, ಆ ಬಿಸ್ನೆಸ್ ಅಲ್ಲಿ ಯಾವಾಗ ವಾಪಸ್ ನಿನಗೆ ವಾಪಸ್ ರಿಟರ್ನ್ ಬರ್ತದ ಅಂತ ಹೇಳಿ ಹೇಳೋಕ್ಕಾಗೋದಿಲ್ಲ. ಪ್ರತಿಫಲ ಯಾವಾಗ ಸಿಗ್ತದೆ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ, ಕ್ವಶನ್ ಮಾರ್ಕ್ ಹಾಕಿ ಲಾಭ ಅಂತ ಹಾಕೈತಿ. ಲಾಭ ಯಾವಾಗ ಬರ್ತದ ಅಂತ ಹೇಳಿಕೆ ಆಗುದಿಲ್ಲ ಬಿಸ್ನೆಸ್ನಾಗ. ಪ್ರತಿಯೊಂದು ವ್ಯವಹಾರವೂ ಲಾಭ ಗಳಿಸುವ ಉದ್ದೇಶದಿಂದ ಬಂಡವಾಳವನ್ನು ತೊಡಗಿಸಿ ಚಟುವಟಿಕೆಗಳನ್ನು ನಡೆಸುತ್ತದೆ. ಯಾವುದೇ ಒಂದು ವ್ಯವಹಾರ ನನ್ಗೆ ಲಾಭ ಬೇಕಂತ ಹೇಳಿ ಬಿಸ್ನೆಸ್ಸನ್ನು ಮಾಡ್ತದೆ. ಬಟ್ ಅದು ಲಾಭ ಯಾವಾಗ ಬರ್ತದ ಅಂಥೇಳಿ ಯಾರಿಗೂ ಗೊತ್ತಿರುವುದಿಲ್ಲ. ಅದು ಒಂದು ವಾರದಲ್ಲೇ ಬರ್ಬೋದು, ಒಂದು ವರ್ಷದಲ್ಲೇ ಬರ್ಬೋದು, 10 ವರ್ಷದಲ್ಲೇ ಬರ್ಬೋದು, ಅಥವಾ 20 ವರ್ಷದಲ್ಲೇ ಬರ್ಬೋದು, ಹೇಳಿಕ್ಕಾಗೋದಿಲ್ಲ. ಎಲ್ಲಿ? ಬಿಸ್ನೆಸ್ಸಲ್ಲಿ, ವ್ಯವಹಾರದಲ್ಲಿ. ಆದರೆ ಎಷ್ಟು ಪ್ರಮಾಣದ ಲಾಭ ಗಳಿಕೆಯಾಗಬಹುದೆಂಬ ಬಗ್ಗೆ ಸ್ಪಷ್ಟತೆ ಇರುವುದಿಲ್ಲ, ಯಾರಿಗೂ ಇರುವುದಿಲ್ಲ ರೀ. ಆ ಬಿಸ್ನೆಸ್ ಮಾಡೋನಿಗೂ ಇರುವುದಿಲ್ಲ ಯಾವಾಗ ಬರ್ತದ ರೊಕ್ಕ ಅಂತ ಹೇಳ್ಕೊಂಡು. ಜೊತೆಗೆ ವ್ಯವಹಾರದಲ್ಲಿ ಉತ್ತಮ ಪ್ರಯತ್ನಗಳನ್ನು ಮಾಡಿದರೂ ಕೂಡ ನಷ್ಟ ಅನುಭವಿಸುವ ಸಾಧ್ಯತೆ ಯಾವಾಗಲೂ ಇರ್ತದೆ. ಸರ್, ನಾ ಭಾಳ ಪ್ರಯತ್ನ ಮಾಡ್ತೇನೆ ರೀ. ಈಗ ನೋಡ್ರಿ, ಒಬ್ಬ ಕೆಲಸಗಾರ, ಒಬ್ಬ ಕೆಲಸಗಾರ ಒಂದು ಕಂಪ್ನ್ಯಾಗ ಕೆಲಸ ಮಾಡಕ್ಕೆ ಹೋಗ್ತಾನ. ಅವನಿಗೆ ತಿಂಗಳ ಸ್ಯಾಲರಿ ಅಂದ್ರೆ ಸಂಬಳ ಇರ್ತದೆ. ಸಂಬಳ ಎಷ್ಟು ಐತೆ ಅಂತ ಹೇಳಿ ಹೇಳ್ಬೋದು, 10,000 ರೂಪಾಯಿ ಐತ್ರಿ. ಅವನಿಗೆ 1 ಲಕ್ಷ ಆಗ್ಬೇಕಂದ್ರೆ ಎಷ್ಟು ವರ್ಷ ಎಷ್ಟು ತಿಂಗಳು ದುಡಿಬೇಕಂತಂದ್ರೆ 10 ತಿಂಗಳು ದುಡಿದ್ರೆ ಏನಾಯ್ತಾ, 10 ತಿಂಗಳ ಮಂತ್ಸ್, 10 ತಿಂಗಳು ದುಡಿದ್ರೆ ಏನಾಗ್ತದ, ಅವನಿಗೆ 1 ಲಕ್ಷ ರೂಪಾಯಿ ಸಿಗ್ತದೆ. ಅದನ್ನು ಹೇಳ್ಬೋದು. ಈ ಕೆಲಸಗಾರ ಹೋಗಿ ದುಡಿಯಾಕತ್ತಾನ, 10,000 ಐತಿ ಪಗಾರ ತಿಂಗಳ ಅಂತಂದ್ರೆ ಅವನಿಗೆ 10 ತಿಂಗಳು ದುಡಿದ್ರೆ ಏನಾಗುತ್ತಾ, 1 ಲಕ್ಷ ಸಿಗ್ತದೆ ಅಂತ ಹೇಳ್ಬೋದು. ಆದರೆ ವ್ಯವಹಾರದಲ್ಲಿ ಹಂಗೆ ಹೇಳಲಿಕ್ಕಾಗೋದಿಲ್ಲ. ಸರ್ ನನಗೆ 1 ಲಕ್ಷ ಯಾವಾಗ ಸಿಗ್ತೈತೆ ರೀ ಅಂತಂದ್ರೆ ಹೇಳೋಕ್ಕಾಗೋದಿಲ್ಲ. ಅದು ನಿಂಗೆ ಒಂದು ದಿನದಾಗ ಸಿಗ್ಬೋದು, ಒಂದು ವಾರದಾಗ ಸಿಗ್ಬೋದು, ಒಂದು ವರ್ಷನೂ ಆಗ್ಬೋದು, ಗೊತ್ತಾಯ್ತಾ? ಈ ರೀತಿ ಇರ್ತದೆ. ಸ್ಪಷ್ಟವಾದ ಬಗ್ಗೆ ಮಾಹಿತಿ ಇರುವುದಿಲ್ಲ. ಜೊತೆಗೆ ವ್ಯವಹಾರದಲ್ಲಿ ಉತ್ತಮ ಪ್ರಯತ್ನಗಳನ್ನು ಮಾಡಿದರೂ ಕೂಡ ನಷ್ಟ ಅನುಭವಿಸುವ ಸಾಧ್ಯತೆ ಯಾವಾಗಲೂ ಇರ್ತದೆ. ಸರ್ ನಾ ಭಾಳ ಪ್ರಯತ್ನ ಮಾಡ್ತೀನಿ ರೀ, ನಾ ಮುಂಜಾನೆ ಎದ್ದು ಅಂಗಡಿ ಓಪನ್ ಮಾಡ್ತೀನಿ ರೀ, 6ಕ್ಕೆ ಅಂಗಡಿ ತೆಗಿತೀನಿ ರೀ ಸರ್, ಆದರೂ ಲಾಭನ ಆಗತ್ತಿಲ್ಲ. ಹೇಳಕ್ಕೆ ಬರಲ್ಲ. ನೀ ಭಾಳ ಪ್ರಯತ್ನ ಪಟ್ಟರೂ ಒಂದೊಂದು ಸರಿ ಏನಾಗ್ತದೆ, ನಷ್ಟ ಅನುಭವಿಸುವ ಸಾಧ್ಯತೆ ಎಲ್ಲಿರ್ತದ? ವ್ಯವಹಾರದಲ್ಲಿ ಇರ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಇದು ಈ ಕ್ಲಾಸಿನ ಕೊನೆಯ ಪಾಯಿಂಟ್ ಆಗಿರ್ತದ. ಈ ಕ್ಲಾಸಿದ್ದು ಲಾಸ್ಟ್ ಪಾಯಿಂಟ್ ಇದು. ನಷ್ಟ ಭಯದ ಅಂಶ, ಎಲಿಮೆಂಟ್ ಆಫ್ ರಿಸ್ಕ್ ಅಂತ ಹೇಳ್ತೀವಿ. ನಷ್ಟ, ಬಿಸ್ನೆಸ್ ಅಂದರೆ ರಿಸ್ಕ್, ರಿಸ್ಕ್ ಅಂದರೆ ಬಿಸ್ನೆಸ್, ಗೊತ್ತಾಯ್ತಾ? ಬಿಸ್ನೆಸ್ ಯಾರು ಮಾಡತ್ರ ಹೇಳ್ತಾರೆ, ಏ ಭಾಳ ರಿಸ್ಕ್ ಐತಪ್ಪ ಅದು ಬಿಸ್ನೆಸ್, ಯಾಕಂದರೆ ಲಾಸನ್ನು ಆಗ್ಬೋದು, ಬಿಸ್ನೆಸ್ಸಲ್ಲಿ ಕೈ ಸುಟ್ಕೋತಿ ಅಂತ ಹೇಳ್ತಾರಲ್ಲ ಹಂಗೆ. ಯಾಕಂದರೆ ಲಾಸನ್ನು ಆಗ್ಬೋದು, ಲಾಭನೂ ತೊಗೊಂಬರ್ಬೋದು, ಯಾವುದು ವ್ಯವಹಾರ ಅನ್ನೋದು, ಆಯಿತಾ? ನಷ್ಟಕ್ಕೆ ತೊರೆದುಕೊಳ್ಳುವುದಕ್ಕೆ ಹೊಂದಿಕೊಂಡಿರುವಂಥ ಅನಿಶ್ಚಿತೆಯ ನಷ್ಟ ಭಯವಾಗಿದೆ. ನಷ್ಟಕ್ಕೆ ತೊರೆದುಕೊಳ್ಳುವುದಕ್ಕೆ ಹೊಂದಿಕೊಂಡಿರುವ ಅನಿಶ್ಚಿತತೆಯ ನಷ್ಟ ಭಯವಾಗಿದೆ. ಇದು ಕೆಲವು ಪ್ರತಿಕೂಲ ಅಥವಾ ಅಹಿತಕರ ಘಟನೆಗಳಿಂದ ಉಂಟಾಗ್ತದೆ. ಸರ್ ನಷ್ಟ ಹೆಂಗಾಗ್ತದೆ ರೀ? ನಷ್ಟ, ರಿಸ್ಕ್ ಅಂದ್ರೆ ಏನು? ನಷ್ಟ ಅಂತ ಹೇಳ್ತೀವಿ, ಹೌದಾ? ಈ ನಷ್ಟ ಹೆಂಗಾಗ್ತದೆ ಸರ್ ಅಂತಂದ್ರೆ ಒಂದಿಷ್ಟು ಅಹಿತಕರ ಘಟನೆಗಳು ಅಥವಾ ಪ್ರತಿಕೂಲ ಘಟನೆಗಳಿಂದ ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ನೋಡ್ರಿ, ಇದು ಏನು ವಾಲ್ಕೆನೋ ಅಂತ ಹೇಳ್ತೀವಿ, ಅಂದ್ರೆ ಜ್ವಾಲಾಮುಖಿ. ನೀವು ಬಿಸ್ನೆಸ್ ಮಾಡಿಸಿರಿ, ಈ ಬಿಸ್ನೆಸ್ ಐತಿ ಇಲ್ಲಿ, ಅಲ್ಲಿ ಜ್ವಾಲಾಮುಖಿ ಉಕ್ಕಿ ಬಂದು ನಿಮ್ಮ ಬಿಸ್ನೆಸ್ ಮ್ಯಾಗ ಎಲ್ಲ ಹೋಯ್ತು, ಅವಾಗೆಲ್ಲ ಸುಟ್ಟು ಭಸ್ಮ ಆಗಿಬಿಡ್ತದೆ. ಎಲ್ಲ ಬಿಸ್ನೆಸ್ಸು ಸುಡ್ತದೆ, ನೀವು ಸುಟ್ಟು ಭಸ್ಮ ಆಗಿಬಿಡ್ತೀರಿ. ಅವಾಗ ಅದು ಏನು ನ್ಯಾಚುರಲ್ ಕಾಸ್ ಅಂತ ಹೇಳ್ತೀವಿ. ಅಂದ್ರೆ ಯಾವುದು ನೈಸರ್ಗಿಕ ವಿಕೋಪ ಇದರಿಂದ ಕಾರಣ ಆಗ್ತದೆ. ಅಥವಾ ಸುನಾಮಿ, ಜೋರಾದ ಮಳೆ ಬರುವುದರಿಂದ ಆಗಿರ್ಬೋದು, ಸುನಾಮಿಯಿಂದ ಆಗಿರ್ಬೋದು. ಈ ಜೋರಾದ ಮಳೆಯಿಂದ ಏನಾಗ್ತದೆ, ವಸ್ತುಗಳೆಲ್ಲ ನೀರಾಗ ಹರ್ಕೊಂಡು ಹೋಗ್ಬಿಟ್ರು ಅಂತ ಇಟ್ಕೊಳ್ರಿ, ಅವಾಗ ನಿಮ್ಗೆ ಲಾಸ್ ಆಗ್ತದೆ. ಒಂದು ಸುನಾಮಿ ಬಂತು, ಎಲ್ಲ ನೀರು ಒಳಗೆ ಹೊಂಟುಬಿಟ್ಟವು ಬಿಸ್ನೆಸ್ ಒಳಗೆ, ಅವಾಗ ಲಾಸ್ ಆಗುವಂಥ ಚಾನ್ಸಸ್ ಇರ್ತದೆ. ಈ ರೀತಿ ಇವೆಲ್ಲ ನ್ಯಾಚುರಲ್ ಕಾಸಸ್ಸು, ಆಯಿತಾ? ಇಲ್ಲಿ ನೋಡ್ರಿ, ನಷ್ಟ ಭಯವು ಗ್ರಾಹಕರ ಅಭಿರುಚಿ ಮತ್ತು ಶೈಲಿಗಳಲ್ಲಿನ ಬದಲಾವಣೆಗಳು. ಸರ್ ನಾವು ವಸ್ತುಗಳನ್ನು ಮಾರಾಟ ಮಾಡತ್ನಲ್ಲ, ಅವು ಕಸ್ಟಮರ್ ಚೇಂಜ್, ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ ಸರ್, ಅದರಿಂದನೂ ಲಾಸ್ ಆಗ್ತದೆ. ಸೊ ಕಸ್ಟಮರ್ ಇಷ್ಟಪಡ್ತಾ ಇಲ್ಲ, ನೀವು ಅಂಗಡಿಯಾಗ ಇಟ್ಟಿರುವಂಥ ವಸ್ತುವನ್ನು ಕೇಳ್ತಾ ಇಲ್ಲ, ಬೇರೆ ಕೇಳತ್ತಾನ, ಆ ವಸ್ತು ನಿಮ್ಮ ಹತ್ರ ಇಲ್ಲ, ಅವಾಗೂ ಸಹ ಲಾಸ್ ಆಗ್ತದೆ. ಅವ ನಿಮ್ಮ ಅಂಗಡಿ ಬಿಟ್ಟು ಬೇರೆ ಅಂಗಡಿಗೆ ಹೋಗಿ ಖರೀದಿ ಮಾಡ್ತಾ ಹೋಗ್ತಾನೆ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ವಸ್ತುಗಳನ್ನು ಒದಗಿಸಬೇಕಾಗ್ತದೆ ಒಬ್ಬ ವ್ಯಾಪಾರಸ್ಥ. ನೀವೇ ಅಂಗಡಿಗೆ ಹೋದಾಗ ಕೇಳ್ತಿರಲ್ಲ, ಈ ಇದು ಇಲ್ರಿ ಬೇರೆ ತೋರಿಸ್ರಿ, ಹೊಸ ಬಂದೈತಲ್ಲ ಅದು ತೋರಿಸ್ರಿ ಅಂತ ಹೇಳ್ತಿರಲ್ಲ. ಹಾಗೆ ಒಬ್ಬ ವ್ಯಾಪಾರಸ್ಥ ಆದವ ಗ್ರಾಹಕರ ಅಭಿರುಚಿ ಚೇಂಜ್ ಆದಾಗೂ ಸತ್ಯಕ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ಉತ್ಪಾದನಾ ವಿಧಾನದಲ್ಲಿ ಬದಲಾವಣೆಗಳು. ಮೊದಲ ಈಗ ನೋಡ್ರಿ, ಬೇಸಿಗೆ ಕಾಲ ಐತಿ, ಬೇಸಿಗೆಗೆ ಸ್ವೆಟರನ್ನು ಉತ್ಪಾದನೆ ಮಾಡಿದ್ರೆ ಯಾರು ಖರೀದಿ ಮಾಡ್ತಾರಾ? ಇಲ್ಲ ಸರ್. ಸ್ವೆಟ್ರನ್ನು ಬೇಸಿಗೆ ಹಾಕೋತಾರೆ, ಚಳಿಯಾಗ ಹಾಕೋತಾರೆ. ಹೌದಪ್ಪ, ಚಳಿಯಾಗ ಹಾಕೋತಾರೆ, ಅದು ನಿನ್ಗೆ ಗೊತ್ತಿರಬೇಕು. ಚಳಿಗಾಲದಲ್ಲೇ ನೀ ಸ್ವೆಟ್ರನ್ನು ತರಬೇಕು, ತಂದಿಟ್ರೆ ಮಾರಾಟ ಆಗ್ತಾವೆ. ಅದು ಬಿಟ್ಟು ಬ್ಯಾಸ್ಗೆಗೆ ಹೋಗಿ ಸ್ವೆಟ್ರನ್ನು ಹೊರಗೆ ಹಾಕಿ ಸ್ವೆಟ್ರ್ ಐತ್ರಿ ತಗೋರಿ ತಗೋರಿ ಅಂದ್ರೆ ಯಾರು ತಗೋತಾರೆ? ಸೊ ಇದರಿಂದ ಲಾಸ್ ಆಗುವಂಥ ಚಾನ್ಸಸ್ ಇರ್ತದೆ. ಸಂಸ್ಥೆಯಲ್ಲಿ ಮುಷ್ಕರ, ಸಂಸ್ಥೆಯಾಗೆ ಕೆಲಸ ಮಾಡ್ತಿರ್ತಾರೆ ಕೆಲಸಗಾರರು, ಓಸರು ಬಂದು ಕೂತು ನಿಮ್ಮ ಅಂಗಡಿ ಮುಂದೆ ಅಥವಾ ನಿಮ್ಮ ಬಿಸ್ನೆಸ್ ಮುಂದೆ ಸ್ಟ್ರೈಕ್ ಮಾಡಕತ್ರು, ಮುಷ್ಕರ ಮಾಡಿದರು, ಅವಾಗೂ ಒಂದು ದಿನದ ಬಿಸ್ನೆಸ್ ಲಾಸ್ ಆಗ್ತದ. ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಒಂದು ದಿನ ಎಷ್ಟು ದುಡಿಬೇಕಿತ್ತಲ್ಲ ಅಷ್ಟು ಲಾಸ್ ಆಗಿ ಕೂತ್ಕೊಳ್ತದ ಸಂಸ್ಥೆಯಲ್ಲಿನ ಮುಷ್ಕರ. ಅದಕ್ಕೆ ಸಂಸ್ಥೆಯಲ್ಲಿರುವಂಥ ಕೆಲಸಗಾರರಿಗೆ ಒಳ್ಳೆಯ ರೀತಿಯ ಸಂಬಳವನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಅಥವಾ ಮಾರುಕಟ್ಟೆಯಲ್ಲಿನ ಪೈಪೋಟಿ, ಸರ್ ಇದು ಅಂಗಡಿ ಐತ್ರಿ ನಮ್ಮದು ಅಂಗಡಿ, ನಮ್ಮ ಅಂಗಡಿ ಮುಂದೆ ಇನ್ನೊಂದು ಅಂಗಡಿ ಹಾಕಿಬಿಟ್ಟಾನ್ರಿ ಸರ, ಅಗದಿ ಡಿಸ್ಕೌಂಟ್ ಕೊಟ್ಟು ಬಿಡಾಕತ್ತಾನ್ರಿ ಸರ, ಓಸು ಗಿರಾಕಿ ಓಸು ಅಂತ ಹೊಂಟಾವು, ಇದೆಲ್ಲ ಏನು ಪೈಪೋಟಿ. ಮಾರುಕಟ್ಟೆಯಲ್ಲಿನ ಪೈಪೋಟಿ ಹೆಚ್ಚಾಗೋದು. ಒಂದು ಅಂಗಡಿ ಇತ್ತು ಸರ್ ಮೊದಲ, ಎಲ್ಲ ಗಿರಾಕಿ ನನಗೆ ಬರ್ತಿದ್ರು, ಈಗ ಒಂದು 10 ಅಂಗಡಿ ಆಗಿಬಿಟ್ಟವ್ರು ಸರ್, ಎಲ್ಲ ಗಿರಾಕಿನೇ ಇಲ್ರಿ ಸರ್ ಅಂತ ಹೇಳ್ತಾರೆ. ಇದೆಲ್ಲ ಮಾರುಕಟ್ಟೆಯಲ್ಲಿ ಪೈಪೋಟಿಯಿಂದ ಲಾಸ್ ಆಗ್ತದೆ. ಏನೋ ಅಗ್ನಿ, ಬೆಂಕಿ ಹತ್ಕೊಂಡ್ಬಿಡು, ಶಾರ್ಟ್ ಸರ್ಕ್ಯೂಟ್ ಆಗಿಬಿಡೋದು, ಎಲ್ಲೋ ಬೆಂಕಿ ಹತ್ಕೊಂಡ್ಬಿಡೋದು ನಿಮ್ಮ ಬಿಸ್ನೆಸ್ ಒಳಗೆ, ಅವಾಗೂ ಲಾಸ್ ಆಗ್ತದೆ. ಆಕಸ್ಮಿಕ ಕಳ್ಳತನ, ನೋಡ್ರಿ ಇಲ್ಲಿ ಕಳ್ಳ ಬ್ಯಾಗ್ ಇಟ್ಕೊಂಡು ಹೊಂಟ ನೋಡ್ರಿ, ಸೊ ಇದು ಕಳ್ಳತನ, ಇದರಿಂದ ಲಾಸ್ ಆಗ್ತದೆ. ಹೇಳಿ ಬರ್ತಾನೆ ನಾವು ಕಳ್ಳ, ಈ ಕಳುವು ಮಾಡತ್ತೇನ್ರಿ ಅಂತ ಹೇಳಿ ಹೇಳಿ ಬರ್ತಾನೆ, ಇಲ್ಲ. ಆಕಸ್ಮಿಕವಾಗಿರೋವಂಥದ್ದು, ಆಕಸ್ಮಿಕ ಕಳ್ಳತನ, ಅವಘಡಗಳು, ನೈಸರ್ಗಿಕ ವಿಕೋಪಗಳು ಮುಂತಾದ ಅಂಶಗಳಿಗೆ ಸಂಬಂಧಿಸಿದಂತೆ ನಷ್ಟ ಭಯದಿಂದ ಹೊರತಾದ ಯಾವುದೇ ವ್ಯವಹಾರವಿಲ್ಲ. ನೋಡ್ರಿ, ನಷ್ಟ ಇಲ್ಲಾರೆ ಯಾವುದು ವ್ಯವಹಾರ ಇಲ್ರಿ ಸರ್. ಈ ಜಗತ್ತಿನಾಗ ಬಿಸ್ನೆಸ್ ಐತೆ ಅಂತಂದ್ರೆ ಆ ಬಿಸ್ನೆಸ್ ಒಳಗೆ ಏನಿರ್ತ, ನಷ್ಟ ಅನ್ನೋದು ಇದ್ದೇ ಇರ್ತದ. ಯಾವುದೇ ಬಿಸ್ನೆಸ್ ಆಗಿಲ್ಲ, ದೊಡ್ಡ ಪ್ರಮಾಣದಿರಲಿ ಸಣ್ಣ ಪ್ರಮಾಣದಿರಲಿ, ಎಲ್ಲ ಕಡೆ ನಷ್ಟ ಇರ್ತದ. ಅದು ಅಗ್ನಿ ಆಗಿರಲಿ, ಆಕಸ್ಮಿಕ ಕಳ್ಳತನ ಆಗಿರಲಿ, ಅವಘಡಗಳಾಗಿರಲಿ, ನೈಸರ್ಗಿಕ ವಿಕೋಪ ಆಗಿರಲಿ, ಸಂಸ್ಥೆಯಲ್ಲಿ ಮುಷ್ಕರ ಆಗಿರಲಿ, ಗ್ರಾಹಕರ ಅಭಿವೃದ್ಧಿ ಚೇಂಜ್ ಆಗಿರಲಿ, ಉತ್ಪಾದನಾ ವಿಧಾನಗಳಲ್ಲಿ ಬದಲಾವಣೆಗಳಾಗಿರಲಿ, ಈ ಎಲ್ಲ ಕಾರಣದಿಂದ ಏನಾಗ್ತದ, ನಷ್ಟ ಅನ್ನೋದು ಬರ್ತದ ವ್ಯವಹಾರದಲ್ಲಿ ಅಂಥೇಳಿ ನಾವು ಕಲಿತೀವಿ. ಕ್ಲಿಯರ್ ಆಯ್ತಾ? ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಕಲ್ತೀವಿ ಸರ್ ಅಂತಂದ್ರೆ ವ್ಯವಹಾರ ಚಟುವಟಿಕೆಗಳ ಗುಣಲಕ್ಷಣಗಳನ್ನು ಕಲ್ತೀವಿ. ಒಂದೊಂದಾಗಿ ಎಲ್ಲ ಗುಣಲಕ್ಷಣಗಳನ್ನು ನಾವೇನು ಮಾಡಿದ್ವಿ ಇವತ್ತಿನ ಕ್ಲಾಸಲ್ಲಿ ಕರೆಕ್ಟಾಗಿ ಕಲ್ತೀವಿ. ಸೊ ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಓಪನ್ ಐತಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದ್ರು ಡೌಟ್ಸ್ ಇದ್ದು ಯಾವುದಾದ್ರೂ ಹೇಳಬೇಕು, ಹೊಳ್ಳಿ ಹೇಳಬೇಕ್ರಿ ಸರ್ ಅಂತಂದರೆ ಯಾವುದಕ್ಕೆ ಹೇಳಬೇಕು ಹೇಳ್ರಿ, ವಾಪಸ್ ಹೇಳಿದೆ. ಸೊ ಏನೂ ಇಲ್ಲ ಸರ್ ಅಂತಂದ್ರೆ ನಾವು ಕ್ಲಾಸನ್ನು ಎಂಡ್ ಮಾಡೋಣ. ಓಕೆ, ಇನ್ನು ಸೆಕೆಂಡ್ ಇಯರ್ ಕ್ಲಾಸ್ ಇರುತ್ತಾ, ಸೊ ಸೆಕೆಂಡ್ PUC student join ಆಗ್ರಿ. So thank you so much, bye, take care.